ಒಂದು ಆತಂಕ ಪಡುವಂಥ ವಿಚಾರನ ಅಥವಾ ಸುದ್ದಿನ ನಾನು ಕನ್ನಡಪ್ರಭದಲ್ಲಿ ಓದಿದೆ.
ಸರ್ಕಾರಿ ಶಾಲೆಗಳ ಸಬಲೀಕರಣಕ್ಕೆ ತೆಗೆದುಕೊಂಡಂತಹ ನಿರ್ಧಾರ.
ಇರೋದನ್ನು ಕೂಡ ಮುಚ್ಚುವಂತ ಕೆಲಸವನ್ನ ಮಾಡಲಿಕ್ಕೆ ಸರ್ಕಾರ ಮುಂದಾಗ್ತಾ ಇದೆ.
ಎಲ್ಲರಿಗೂ ನಮಸ್ಕಾರ. ಮೊನ್ನೆ ನವೆಂಬರ್ 14ನೇ ತಾರೀಕು ಒಂದು ಆತಂಕ ಪಡುವಂಥ ವಿಚಾರನ ಅಥವಾ ಸುದ್ದಿನ ನಾನು ಕನ್ನಡಪ್ರಭದಲ್ಲಿ ಓದಿದೆ. ಒಂದು ಶೀರ್ಷಿಕೆ, ಕರ್ನಾಟಕದಲ್ಲಿ 7,000 ಸರ್ಕಾರಿ ಶಾಲೆಗಳು ಬಂದ್ ಅಂತ ಒಂದು ಕ್ವಶನ್ ಮಾರ್ಕ್ ಹಾಕಿ ಒಂದು ಲೇಖನ ಪ್ರಕಟ ಆಯಿತು. ಅದರಲ್ಲಿ ಅವರು ಹೇಳ್ತಿರೋಂಥ ವಿಚಾರನ ಅಥವಾ ವಿಷಯನ ನೆನೆಸ್ಕೊಂಡಾಗ ಭಯ ಆಗುತ್ತೆ. ಮುಂದಿನ ದಿನಗಳಲ್ಲಿ ಸುಮಾರು 700 ಕರ್ನಾಟಕ ಪಬ್ಲಿಕ್ ಶಾಲೆಗಳನ್ನು ಕರ್ನಾಟಕ ಸರ್ಕಾರ ತೆರಿಬೇಕು ಕರ್ನಾಟಕದ ಪ್ರತಿಯೊಂದು ಭಾಗದಲ್ಲಿ ಅನ್ನೋ ಒಂದು ಆಲೋಚನೆ ಇದೆಯಂತೆ. ಸೊ ಒಂದು KPS open ಮಾಡೋದಕ್ಕೆ ಸುಮಾರು 7ರಿಂದ 10 ಪ್ರಾಥಮಿಕ ಶಾಲೆಗಳನ್ನು, ಸರ್ಕಾರಿ ಪ್ರಾಥಮಿಕ ಶಾಲೆಗಳನ್ನು ಕ್ಲೋಸ್ ಮಾಡಿ ಒಂದು KPSನ ಓಪನ್ ಮಾಡ್ತಾರೆ ಅಂತ. ಸೊ ಕರ್ನಾಟಕದಲ್ಲಿ 10 ಮಕ್ಕಳು ಅಥವಾ ಅದಕ್ಕಿಂತ ಕಡಿಮೆ ಇರುವಂಥ ಶಾಲೆಗಳು ಸುಮಾರು 5,000 ಇದಾವಂತೆ. 50ಕ್ಕಿಂತ ಕಡಿಮೆ ಮಕ್ಕಳಿರುವಂಥ ಸುಮಾರು ಒಂದು 20ರಿಂದ 25 ಸಾವಿರ ಸ್ಕೂಲ್ಗಳಿದ್ದಾವೆ. ಸೊ ಸರ್ಕಾರದ ಮುಂದೆ ಇರುವ ಆಲೋಚನೆ ಏನು ಅಂತಂದರೆ, ಸೊ 50 ಅಥವಾ ಅದಕ್ಕಿಂತ ಕಡಿಮೆ ಇರುವಂಥ ಮಕ್ಕಳು ಶಾಲೆಗಳನ್ನು ಕ್ಲೋಸ್ ಮಾಡಿ ಸೊ ಅವನ್ನ KPS ಅಲ್ಲಿ ವಿಲೀನ ಮಾಡಬೇಕಂತಂದು ಒಂದು ಆಲೋಚನೆ ಇದೆ. ನೀವು ದಾಖಲಾತಿ ನೋಡಿದರೆ ಕಳೆದ 15 ವರ್ಷದಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಪ್ರಾಥಮಿಕದಿಂದ ಹಿಡಿದ್ಬಿಟ್ಟು PU ಸರ್ಕಾರಿ ಕಾಲೇಜ್ ತನಕ ಸುಮಾರು 30% ಅಡ್ಮಿಷನ್ ಕುಂಠಿತ ಆಗಿದೆ ಅಥವಾ ಕಡಿಮೆ ಆಗಿದೆ, ಕುಸಿತ ಕಂಡಿದೆ ಅಂತಂದ್ಬಿಟ್ಟು. ಸೊ ಇದು ಗ್ರ್ಯಾಜುವಲಿ ಏನಾಗ್ತಾ ಇದೆ, ಪ್ರತಿಯೊಂದು ಸರ್ಕಾರಿ ಶಾಲೆ ಸುತ್ತಮುತ್ತ ಪ್ರತಿಯೊಂದು ಹಳ್ಳಿನಲ್ಲಿ, ಆಲ್ಮೋಸ್ಟ್ ಪ್ರತಿಯೊಂದು ಹಳ್ಳಿನಲ್ಲಿ ಒಂದು ಪ್ರೈವೇಟ್ ಸ್ಕೂಲ್ಗಳು ಹುಡ್ಕೊತಾ ಇದ್ದಾವೆ. ಅವಕ್ಕೆ ಯಾವುದೇ ರೆಗ್ಯುಲೇಷನ್ ಇಲ್ಲ, ಯಾರು ಬೇಕಾದರೂ ಯಾವಾಗ ಬೇಕಾದರೂ ಇವತ್ತು ಒಂದು ಪ್ರೈವೇಟ್ ಸ್ಕೂಲ್ ಓಪನ್ ಮಾಡ್ಬೋದು. ಸೊ ಮೋಸ್ಟ್ಲಿ ಇವು ಅಲ್ಲಿರುವಂಥ ಡಾಮಿನೆಂಟ್ ಇಂಡಿವಿಜುವಲ್ಸ್ಗೆ, ಡಾಮಿನೆಂಟ್ ಕಮ್ಯುನಿಟೀಸ್ಗೆ ಸೇರಿರ್ತದೆ. ಬಟ್ ಒಂದು ಒಳ್ಳೆ ಶಿಕ್ಷಣ ಸಂಸ್ಥೆ ಬರೋದು ತಪ್ಪಲ್ಲ, but coming at the cost of existing schools, ಅಲ್ಲಿರುವಂಥ ಸರ್ಕಾರಿ ಶಾಲೆಗಳು ಅವು ಮುಚ್ಚಿ ಹೋಗೋ ಪರಿಸ್ಥಿತಿನ ಈ ಶಾಲೆಗಳು ತರ್ತಿರೋದು ನಿಜವಾಗ್ಲೂ ಕೂಡ ಆತಂಕಕಾರಿ ವಿಚಾರ. ಆಮೇಲೆ ಈ ಸರ್ಕಾರಿ ಶಾಲೆಗಳಲ್ಲಿ ಓದ್ತಿರುವಂಥ ನಿಯರ್ಲಿ 90 to 100% ಮಕ್ಕಳು ಯಾರು ಅಂತಂದರೆ SC ST ಮಕ್ಕಳುಗಳು ಅಥವಾ ಅತ್ಯಂತ ಹಿಂದುಳಿದಂಥ ಎಕ್ಸ್ಟ್ರೀಮ್ಲಿ ಬ್ಯಾಕ್ವರ್ಡ್ ಕಮ್ಯುನಿಟಿ ಅಂತ ಹೇಳ್ತೀವಿ. EBC, OBCನಲ್ಲಿ EBC ಇರ್ಬೋದು ಅಥವಾ MBC, most backward communities, ಅಲ್ಲಿಗೆ ಆ ಜಾತಿಗಳಿಗೆ ಸೇರಿದಂಥ ಮಕ್ಕಳುಗಳು ಇಲ್ಲಿ ಓದ್ತಾರೆ. ಸೊ ಇವಾಗ KPS ಎಲ್ಲಿರುತ್ತೆ? ಈಗಿರುವ ಎಕ್ಸಿಸ್ಟಿಂಗ್ ಸ್ಕೂಲಿಂದ 6-7 ಕಿಲೋಮೀಟ್ರು ಅಥವಾ 10 ಕಿಲೋಮೀಟ್ರ್ ದೂರ ಇರುತ್ತೆ. ಈ ಮಕ್ಕಳುಗಳಿಗೆ ಬಸ್ಸುಗಳಿರ್ಬೋದು ಅಥವಾ ಒಂದು ಸಂಪರ್ಕ, ಶಾಲೆಗೆ ಹೋಗೋದು, ನಡ್ಕೊಂಡು ಹೋಗುವಂಥ ಪರಿಸ್ಥಿತಿ ಬರ್ಬೋದು. ಹೆಣ್ಣು ಮಕ್ಕಳು ದೂರ ಹೋಗಬೇಕಲ್ಲ ಅಂತಂದು ಆ ಹೆಣ್ಣು ಮಕ್ಕಳನ್ನು ಸ್ಕೂಲಿಂದ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡುವಂಥ ಸಾಧ್ಯತೆ ಕೂಡ ಹೆಚ್ಚಿರ್ತದೆ. ಸೊ ಇದು ಕ್ಯಾಸ್ಕೇಡಿಂಗ್ ಎಫೆಕ್ಟ್ ಆಗುತ್ತೆ. ಅಂದರೆ ಈಗ ಏನೋ ಕಷ್ಟಪಟ್ಟು ಸ್ವಲ್ಪ ಎಜುಕೇಷನ್ ಪಡಿತಾ ಇರ್ತಾರೆ ಈ ಮಕ್ಕಳುಗಳು, ಪೇರೆಂಟ್ಸು ಅಷ್ಟೇ ಕಳಿಸ್ತಾ ಇರ್ತಾರೆ, ಸರ್ಕಾರಿ ಶಾಲೆ ಮಿಡ್ ಡೇ ಮೀಲ್ ಇದೆ, ಅಲ್ಲಿ ಒಳ್ಳೆ ಶಿಕ್ಷಕರಿದ್ದಾರೆ ಅಂತಂದು. ಈಗ ಈ ಸ್ಕೂಲ್ಗಳು ಬಂದಾಗೋದ್ರಿಂದ I think ಈ ಎಲ್ಲ ಮಕ್ಕಳುಗಳು ಎಜುಕೇಷನ್ನ ಪ್ರಾಥಮಿಕ ಹಂತದಲ್ಲೇ ಡಿಸ್ಕಂಟಿನ್ಯೂ ಮಾಡುವಂಥ ಚಾನ್ಸಸ್ ಭಾಳ ಇದೆ. ಎರಡನೇದು, ಇಲ್ಲ ನಾವು ಮಕ್ಕಳನ್ನು ಓದಿಸ್ಲೇಬೇಕು ಅನ್ನೋ ಒಂದು ಭಾವನೆ ಇತ್ತೀಚೆಗೆ ಎಲ್ಲರಿಗೂ ಬರ್ತಾ ಇದೆ. ಕಷ್ಟ ಆದರೂ ಪರವಾಗಿಲ್ಲ ಅಂತಂದು ಅಲ್ಲಿ ಇಲ್ಲಿ ಸಾಲ ಮಾಡಿ ಸಾಲದ ಒಂದು ಬಲೆಗೆ ಸಿಲುಕಿ ಮಕ್ಕಳಿಗೆ ಓದಿಸುವಂಥ ಅನಿವಾರ್ಯತೆ ಕೂಡ ಸೃಷ್ಟಿ ಆಗ್ಬೋದು ಪ್ರೈವೇಟ್ ಸ್ಕೂಲಿಗೆ ಕಳಿಸಿ. ಸೊ ಇಲ್ಲಿ ನಾವು ಇರುವಂಥ ಸರ್ಕಾರಿ ಶಾಲೆಗಳನ್ನು ಮೇಲ್ದರ್ಜೆಗೇರಿಸಿ ಅವನ್ನು ಸಬಲೀಕರಣಗೊಳಿಸಿ ಎಲ್ಲ ರೀತಿಯಲ್ಲೂ ಒಳ್ಳೆ ಕ್ಲಾಸ್ ರೂಮ್ ಇರ್ಬೋದು, ಟಾಯ್ಲೆಟ್ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಟೀಚರ್ಸ್ ಇರ್ಬೋದು, ಅವನ್ನ ಅಟ್ರಾಕ್ಟಿವ್ ಮಾಡಬೇಕು ಅನ್ನೋ ಒಂದು ಆಲೋಚನೆ ಬಿಟ್ಟು ಅವನ್ನೆಲ್ಲ ವಿಲೀನ ಮಾಡಿ ಒಂದು ಪ್ರೈವೇಟ್ ಮಾದರಿನಲ್ಲಿ ಇನ್ನೊಂದು KPS ತರಬೇಕು ಅನ್ನೋದು I think ಇದು ಒಳ್ಳೆ ಆಲೋಚನೆ ಅಲ್ಲ ಅಂತ ನನ್ನ ಭಾವನೆ. ಡೆಫಿನೆಟ್ಲಿ KPS ಬರಲಿ, KPS ಜೊತೆಗೆ ಈ ಸ್ಕೂಲ್ಗಳು ಕೂಡ ರಿಟೈನ್ ಆಗಬೇಕು. ಈ ಸ್ಕೂಲ್ಗಳಲ್ಲಿ ಹೆಚ್ಚಿನ ರಿಸೋರ್ಸಸ್ ಸ್ಪೆಂಡ್ ಮಾಡಬೇಕು. ನಾವು education as percentage of GDP ಅಂತ ತಗೊಂಡಾಗ 1.5ರಿಂದ 2% ಮಾತ್ರ ಸ್ಪೆಂಡ್ ಮಾಡೋದು. ಭಾಳ ಡೆವಲಪ್ಡ್ ಕಂಟ್ರೀಸ್ ಎಲ್ಲಿ 100% ಎಜುಕೇಷನ್ ಇದೆ, ಭಾಳ ಅಡ್ವಾನ್ಸ್ಡ್ ಆಗಿದ್ದಾರೆ, ಡೆವಲಪ್ಡ್ ಆಗಿದ್ದಾರೆ, ಅವರೆಲ್ಲ ಸುಮಾರು 3ರಿಂದ 4, ಕೆಲವೊಂದು ಕಂಟ್ರಿಗಳು 5ರಿಂದ 6% ಕೂಡ ಅದನ್ನು ಸ್ಪೆಂಡ್ ಮಾಡ್ತವೆ. ಸೊ ಲಕ್ಷಾಂತರ ಕೋಟಿ ರೂಪಾಯಿಗಳನ್ನು ಶಿಕ್ಷಣಕ್ಕೆ ಸುರಿತಾರೆ, ವಿನಿಯೋಗ ಮಾಡ್ತಾರೆ. ಬಟ್ ನಮ್ಮ ದೇಶದಲ್ಲಿ ಮತ್ತು ನಮ್ಮ ರಾಜ್ಯಗಳಲ್ಲಿ ಇನ್ಕ್ಲೂಡಿಂಗ್ ಮೋಸ್ಟ್ ಪ್ರೋಗ್ರೆಸಿವ್ ಸ್ಟೇಟ್ಸ್ ಭಾಳ ಅತ್ಯಂತ ಕಡಿಮೆ ಏನು ನಮ್ಮ GDP amount ಇರ್ತದೆ, ಅದನ್ನು ನಾವು ಎಜುಕೇಷನಿಗೆ ವಿನಿಯೋಗ ಮಾಡ್ತಾಯಿದ್ದೀವಿ. ಸೊ ಇದು ದೂರ ದೃಷ್ಟಿ ಇಲ್ಲದೆ ಇರೋದ್ರಿಂದ, ದೂರ ದೃಷ್ಟಿ ಉಳ್ಳಂಥ ರಾಜಕಾರಣಿಗಳು ಇವತ್ತು ಇಲ್ಲದೆ ಇರೋದ್ರಿಂದ ಈ ವಿಚಾರಗಳು ಎಲ್ಲೂ ಚರ್ಚೆ ಕೂಡ ಆಗ್ತಾ ಇಲ್ಲ. ವಿಧಾನಸೌಧದಲ್ಲೂ ಆಗ್ತಾ ಇಲ್ಲ, ಪರಿಷತ್ನಲ್ಲೂ ಆಗ್ತಾ ಇಲ್ಲ, ವಿಧಾನಸಭೆಯಲ್ಲಿ ಆಗ್ತಾ ಇಲ್ಲ, ಆಚೆ ಕೂಡ ಇದು ಚರ್ಚೆಗಳು ಆಗ್ತಾ ಇಲ್ಲ. ಚರ್ಚೆಗಳು ಆಗ್ದಂಗೆ ಈ ರೀತಿ ನಿರ್ಧಾರಗಳು ತಗೊಳ್ತಾ ಇದ್ದಾವೆ ಸರ್ಕಾರಗಳು. ಸೊ ನಿಜವಾಗಲೂ ಕೂಡ ಆತಂಕಕಾರಿ. ಕನ್ನಡ ಸರ್ಕಾರಿ ಶಾಲೆಗಳು ಅದು ಪ್ರಾಥಮಿಕ ಹಂತದಲ್ಲಿ ಎಲ್ಲ ಮುಚ್ಕೊಂಡೋದ್ರೆ I think Kannada ಭಾಷೆನೂ ಕೂಡ ಅಳಿವಿನಂಚಿಗೆ ಹೋಗುವಂಥ ಸಾಧ್ಯತೆ ಇರ್ತದೆ. ಕನ್ನಡ ಭಾಷೆಗೂ ಕೂಡ ಒಂದು ಧಕ್ಕೆ ಆಗುತ್ತೆ. ಆಮೇಲೆ ಆ ಮಕ್ಕಳ ಒಂದು ಭವಿಷ್ಯಕ್ಕೂ ಕೂಡ ಧಕ್ಕೆ ಆಗುತ್ತೆ. ಸೊ ಸಮಾಜದಲ್ಲಿ ಅಸಮಾನತೆ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ I think ಈ ಒಂದು ವಿಚಾರವಾಗಿ ಡಿಬೇಟ್ ಆಗಬೇಕು, ಡಿಸ್ಕಷನ್ ಆಗಬೇಕು. ನಿಮ್ಮ ಅನಿಸಿಕೆ ಏನು ಅಂತಂದು ದಯವಿಟ್ಟು ಈ ಕಮೆಂಟ್ಸಲ್ಲಿ ತಿಳಿಸಿ. ಈ ಎಲ್ಲ ನಮ್ಮ ಅನಿಸಿಕೆ, ನಿಮ್ಮ ಅನಿಸಿಕೆ ಎಲ್ಲಿ ತಲುಪಬೇಕು ಅಲ್ಲಿ ತಲುಪೋ ರೀತಿಯಲ್ಲಿ ನಾವು ಒಂದು ಡಿಬೇಟ್ ಆ್ಯಂಡ್ ಡಿಸ್ಕಷನ್ ಮಾಡೋಣ. ನಮಸ್ಕಾರ.